ಆರ್ ಮೂವಿ ತುಂಬ ಇಷ್ಟಪಡುವಂಥದ್ದು ಜನರು ಎಲ್ಲರೂ ಈ ಥರ ಒಂದು ಮೂವಿನ ಎಕ್ಸ್ಪೆಕ್ಟ್ ಮಾಡಬೇಕು ಜನರು ಇದನ್ನು ಕನ್ನಡ ಜನತೆಗಳು ಬೆಳೆಸಬೇಕು ಈ ಥರ ಕನ್ನಡ ಮೂವಿ ನೆಕ್ಸ್ಟ್ ಬರಬೇಕು ಫಸ್ಟ್ ಕನ್ನಡ ಜನತೆಗಳು ಬಂದು ನೋಡಿ ಎಲ್ಲರೂ ಇಷ್ಟಪಡ್ತಾರೆ ತುಂಬ ಚೆನ್ನಾಗಿದೆ ಇನ್ನೂ ಒಂದು ನೋಡ್ಬೋದು ಚೆನ್ನಾಗಿದೆ ಮೂವಿ ಇಷ್ಟ ಆಯಿತು ಫಸ್ಟ್ ಹಾಫು ಇಷ್ಟ ಆಯಿತು ಸೆಕೆಂಡ್ ಹಾಫು ಇಷ್ಟ ಆಯಿತು

ಮೂವಿ ನೈಸ್ಕೇರಿ ಸೊ ಮೂವೀ ಸೂಪರ್ ಆಗಿತ್ತು ಥ್ರಿಲ್ಲರು ಆ್ಯಂಡ್ ಆಲ್ಸೋ ಆರರ್ ಚೆನ್ನಾಗಿತ್ತು ಹೀರೋಯಿನ್ ಹೀರೋ ಆಕ್ಟಿಂಗ್ ತುಂಬ ಚೆನ್ನಾಗಿತ್ತು ಸೊ ಮಸ್ಟ್ ಇಂಡ್ ಶುಡ್ ವಾಚ್ ಥ್ಯಾಂಕ್ ಯು ಟೆಡಿ ಮೂವಿ ತುಂಬ ಚೆನ್ನಾಗಿತ್ತು ಫಸ್ಟ್ ಆಫ್ ಆಲ್ ಈ ಆ್ಯಕ್ಟಿಂಗ್ ಮಾಡಿರೋ ಡೈರೆಕ್ಟರ್ ಡೈರೆ ಡೈರೆಕ್ಷನ್ ಮಾಡಿರೋ ಡೈರೆಕ್ಟರ್ ಮತ್ತು ಎಲ್ಲ ಆರ್ಟಿಸ್ಟ್ ಎಲ್ಲ ವಿಶ್ ಆಲ್ ದ ಬೆಸ್ಟ್ ಮೂವಿ ತುಂಬ ಚೆನ್ನಾಗಿ ಬಂದಿದೆ ನಾನು ಫಸ್ಟು ಅಂದ್ಕೊಂಡಿದ್ದೆ ಬೇರ್ ಮೂವಿ ಏನಿರ್ಬೋದು ಅಂತ ಲೈಕ್ ಚಿಲ್ಡ್ರನ್ ಮೂವಿ ಅಂತ ಮೈ ಗಾಡ್ ಹಾರಿಬಲ್ ನಾನಂತೂ ಸಿಕ್ಕಪ್ಪಳ ಹೆದ್ರಕೊಂಬಿಟ್ಟಿದ್ದೀನಿ ಇನ್ನೂ ಕೈ ಕಾಲು ತಣ್ಣಗೆ ಇದೆ ಇಟ್ಸ್ ಆಸಮ್ ಮೂವಿ ತುಂಬ ಚೆನ್ನಾಗಿ ಬಂದಿದೆ ಓಕೆ ಥ್ಯಾಂಕ್ ಯು ಫಿಲ್ಮ್ ಅಂದ ತಕ್ಷಣ ಅದು ಹೇಗಿರಬೇಕು ಅಂದ್ಕೊಂಡಿದ್ವಿ ಆದರೆ ಇವತ್ತು ಫಿಲ್ಮ್ ನೋಡ್ಕೊಂಡು ಬಂದಮೇಲೆ ಮನೇಲಿ ಗಾಳಿ ಕೂಡ ಏನಾದರೂ ಕಿಟಕಿ ಅಗ್ಲಾಡ್ಸು ಅಂದರೆ ಜಲ್ಲನತ್ತೆ ಆ ಥರ ಎಫೆಕ್ಟ್ ಕೊಟ್ಟು ಹ್ಯಾಟ್ಸ್ ಆಫ್ ಟು ಲೋಕೇಶ್ ಡೈರೆಕ್ಟರ್ ಮತ್ತು ಭಾರ್ಗವ್ ಅವ್ರ ಆ್ಯಕ್ಟಿಂಗ್ ಫಸ್ಟ್ ಕ್ಲಾಸ್ ಇತ್ತು ನಂಗೆ ಬಹಳ ಇಷ್ಟ ಆಗಿದ್ದೇನೆಂದರೆ ಸೆಕೆಂಡ್ ಹಾಫ್ ಏನು ಶುರು ಆಯ್ತಲ್ಲ ಆವಾಗ ನಮ್ಮ ಹೃದಯನ ಕೈಯಲ್ಲಿ ಇಟ್ಕೊಂಡೇ ನೋಡ್ತಾ ಏನಾಗುತ್ತೆ ಮುಂದೆ ಏನಾಗುತ್ತೆ ಅಂತ ಹೇಳಿಬಿಟ್ಟು ಯಾಕಂದರೆ ಆ ಆ ಕ್ಯೂರಿಯಾಸಿಟಿ ಆ ಮಿಸ್ಟ್ರಿ ಕೂಡ್ಕೊಂಡು ಮಾಡ್ಕೊಂಡಿರೋದು ಮೂವಿ ಬಟ್ ಹಾರರ್ ಎಲ್ಲ ತಲೆ ಮೇಲೆ ಎತ್ತಿತ್ಕೊಂಡಿದೆ ಸಖತ್ತಾಗಿದೆ ನೀವು ಮುಂದೆ ಗಾಳಿ ಬೀಸ್ತಂದ್ರೆ ಹೆದರಬೇಕು ಅಂತ ಏನಾದರೂ ಆಸೆ ಇತ್ತಂದರೆ ಅಂದರೆ ಬಂದು ಸರ್ ಫಸ್ಟ್ ಕ್ಲಾಸಾಗಿ ಮಾರ್ಗವ್ ಇಸ್ ಮೈ ವೆರಿ ಗುಡ್ ಫ್ರೆಂಡ್ ಟು ಸಿ ದ ಮೂವಿ ಐ ಕೇಮ್ ಆಲ್ ದಿ ವೇ ಫ್ರಮ್ ಬಾಂಬೆ ಗುಡ್ ಹಾರರ್ ಮೂವಿ ಥ್ಯಾಂಕ್ ಯು ಮೂವೀಸ್ ತುಂಬ ಚೆನ್ನಾಗಿದೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಡೈರೆಕ್ಷನ್ ಅಂತೂ ಆಸಮ್ ಆಗಿದೆ ಅಂತಂದರೆ ನಾವು ಆ್ಯಸ್ ಅ ವಾಚರ್ಸ್ ನಾವು ವಾಚ್ ಮಾಡುವಾಗ ವಿಲ್ ಸಿ ಎವ್ರಿಥಿಂಗ್ ಎಲ್ಲಾನು ನೋಡ್ತೀವಿ ಸೊ ಡೈರೆಕ್ಷನ್ ಮಾತ್ರ ತುಂಬ ಚೆನ್ನಾಗಾಯಿತು ತುಂಬ ಇಷ್ಟ ಆಯಿತು ಈವನ್ ಎಲ್ಲರೂ ಹೊಸ ಆರ್ಟಿಸ್ಟು ದೇ ಹ್ಯಾವ್ ಡನ್ ಜಸ್ಟಿಸ್ ಟು ದೇರ್ ಕ್ಯಾರೆಕ್ಟರ್ಸ್ ನಿಜವಾಗ್ಲೂ ತುಂಬ ಚೆನ್ನಾಗೆ ಮಾಡಿದ್ದಾರೆ ಸೊ ಆಲ್ ಕ್ಯಾನ್ ಗೋ ಆ್ಯಂಡ್ ವಾಚ್ ಆ್ಯಂಡ್ ಎಂಜಾಯ್ ಆ್ಯಕ್ಚುಲಿ ಮೂವಿ ಮುಗಿದೋಗಿದೆ ಗೊತ್ತಾಗಿಲ್ಲ ಇಟ್ಸ್ ಸೋ ಬ್ಯೂಟಿಫುಲ್ ಥ್ಯಾಂಕ್ ಯು ಸೊ ಮಚ್ ಅವ್ರು ಹೇಳಿದಾಗೆ ಡೈರೆಕ್ಷನ್ ಪಾರ್ಟ್ ತುಂಬ ಚೆನ್ನಾಗಿ ಬಂದಿದೆ ಪ್ರತಿಯೊಬ್ಬರ ಆ್ಯಕ್ಟಿಂಗು ತುಂಬ ಚೆನ್ನಾಗಿ ಬಂದಿದೆ ಈವನ್ ಸೌಂಡ್ ಆಗಲಿ ಕ್ಯಾಮ್ರಾ ವರ್ಕ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಎಲ್ಲರೂ ಒಂದು ಫ್ಯಾಮಿಲಿ ಕೂತು ನೋಡೋ ಅಂಥ ಸಿನ್ಮಾ ಹಾಲ್ ಡೈರೆಕ್ಟರ್ಗೆ ಮತ್ತು ಟೀಮ್ಗೆ ಒಳ್ಳೆಯದಾಗಲಿ ಅಂತ ಹೇಳಿದ್ರು ಥ್ಯಾಂಕ್ ಯು ಹಾಗೆ ದೈವಶಕ್ತಿ ಮುಂದೆ ದುಶ್ಯಶಕ್ತಿ ಯಾವತ್ತೂ ನಿಲ್ಲಲ್ಲ ಅನ್ನೋದು ಸೂಪರಾಗಿ ತೋರಿಸಿದರೆ ಆಸೆ ಮಾಡಿದ್ವಿ ಮೂವಿ ತುಂಬ ಚೆನ್ನಾಗಿದೆ ಹಾರರ್ ಮೂವಿ ಪ್ಲಸ್ ಸಸ್ಪೆನ್ಸ್ ತುಂಬ ಇತ್ತು ಸೊ ಒಂದೆರಡು ಸೀನ್ಸಲ್ಲಂತೂ ನಮ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಫೋಕಸ್ಡಾಗಿ ನೋಡಬೇಕಾಯಿತು ಬಟ್ ಅದರ್ವೈಸ್ ಮೂವಿ ಇಸ್ ಅಮೇಸಿಂಗ್ ವೆರಿ ನೈಸ್ ಎಲ್ಲರೂ ನೋಡಬೇಕು ಮೂವಿ ತುಂಬ ಚೆನ್ನಾಗಿ ಬಂದಿದೆ ಸ್ಟಾರ್ಟಿಂಗಿಂದ ಹೆಂಡಿಂಗ್ವರೆಗೂ ತುಂಬ ಸಸ್ಪೆನ್ಸ್ ಮೈಂಟೇನ್ ಮಾಡಿದ್ದಾರೆ ತುಂಬ ಚೆನ್ನಾಗಿದೆ ಆಲ್ ದ ಬೆಸ್ಟ್ ದ ಟೀಮ್ ಖುಷಿ ಆಗ್ತದೆ ಇವತ್ತು ಸೊ ಟೆಡಿಬೇರ್ ಸೆಕೆಂಡ್ ಮ್ಯಾಟ್ನಿ ಶೋಸ್ ಕೂಡ ಹೌಸ್ಫುಲ್ ಆಗಿದೆ ಸೊ ಫಸ್ಟ್ ಶೋ ಕೂಡ ಹೌಸ್ಫುಲ್ ಆಗ್ತಾಯಿದೆ ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರೋ ಕಣ ಜನತೆಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಮತ್ತು ಹೊಸ ಕಂಟೆಂಟು ಹೊಸ ಕಥೆನ ನಮ್ಮ ಕನ್ನಡಿಗರು ಯಾವತ್ತೂ ಬಿಡಲ್ಲ ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ ಸೊ ತುಂಬ ಆಗ್ತಿದೆ ಸೊ ಫಸ್ಟ್ ನಾನು ಎಲ್ ಕೆ ಜಿಯಿಂದ ನಾನು ಎಮ್ ಬಿ ಎಕ್ಸಾಮ್ ಬರೋ ಬರೆಯೋರ್ಗು ಇಷ್ಟು ಟೆನ್ಷನ್ ಆಗಿರಲಿಲ್ಲ ಇವತ್ತಷ್ಟು ಟೆನ್ಷನ್ ಆಗಿದೆ ಬೆಳಿಗ್ಗೆ ರೆಸ್ಪಾನ್ಸ್ ಯಾವ ಥರ ಏನೋ ಅಂತ ಬಟ್ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ಒಳ್ಳೆ ಅಂದರೆ ಎಕ್ಸೈಟ್ಮೆಂಟಲ್ಲಿ ಮಾತುಗಳು ಬರ್ತಾ ಇಲ್ಲ ಬಹಳಷ್ಟು ಖುಷಿ ಆಗ್ತಿದೆ ಸೊ ನಮ್ಮ ಟೆಡಿ ಬೈ ಸಿನಿಮಾನ ಯಾರ್ಯಾರು ನೋಡಿಲ್ಲೋ ಎಲ್ಲ ಒಂದು ಥಿಯೇಟರ್ ಸಿನಿಮಾ ನೋಡಿ ಮತ್ತು ಇದು ಥಿಯೇಟ್ರ್ ನೋಡಿದ್ರೇ ಹಾರರ್ ಫೀಲ್ ಆ ಗೂಸ್ ಪರ್ಫಾರ್ಮೆನ್ಸ್ ಎಲ್ಲ ಬರುತ್ತೆ ನಿಮಗೆ ಸೊ ಟಿ ವಿ ನೋಡೋಂಥ ಸಿನಿಮಾ ಎಲ್ಲ ಇದು ಥಿಯೇಟ್ರಿಗೆ ಬಂದು ನೋಡಬೇಕು ನೀವು ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಇಷ್ಟ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಡ್ತೀರಾ ನಮ್ಮ ಟೆಡಿ ಬೈ ಸಿನಿಮಾನೆಲ್ಲ ಎಲ್ಲರೂ ತುಂಬ ಪಾಸಿಟಿವ್ ರಿವ್ಯೂ ಕೊಟ್ಟರು ತುಂಬ ಚೆನ್ನಾಗಿದೆ ಮೂವಿ ಅಂತ ಎಸ್ ಆಲ್ಮೋಸ್ಟ್ ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ ಫುಲ್ ಬ್ಲ್ಯಾಸ್ಟ್ ಆಗಿದೆ ಅಂತ ಎಲ್ಲರೂ ಬನ್ನಿ ಟಡಿಬೈರ್ನ ಚಿತ್ರಮಂದಿರದಲ್ಲೇ ನೋಡಿ ಸಪೋರ್ಟ್ ಮಾಡಿ ನಮಗೆ ಖುಷಿಯಾಯಿತು ಆ್ಯಕ್ಚುಲಿ ಎಲ್ಲ ಆ್ಯಕ್ಚುಲಿ ದೆವ ನೋಡಿ ಭಯನೂ ಆಯಿತು ಜೊತೆ ಕ್ರಶ್ಶು ಆಯಿತು ಅಂತ ಹೇಳಿದ್ರು ನಂಗೆ ತುಂಬ ಇಷ್ಟ ಆಯಿತು ಎಸ್ ಐ ಆಮ್ ಹ್ಯಾಪಿ ಥ್ಯಾಂಕ್ ಯು ಸೋ ಮಚ್ ಲೈಕ್ ಆಡಿಯನ್ಸ್ಗೆ ನಾನು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಅಂದರೆ ಇಷ್ಟು ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಪ್ಲೀಸ್ ಕನ್ನಡ ಚಿತ್ರಗಳನ್ನ ಬಂದು ಥಿಯೇಟ್ರಲ್ಲಿ ನೋಡಿ ಕನ್ನಡ ಚಿತ್ರರಂಗ ರಂಗಗಳನ್ನ ಬೆಳೆಸಿ ಒ ಟಿ ಎಲ್ಲ ನೋಡಿ ತುಳಿಬೇಡಿ ಕನ್ನಡ ಚಿತ್ರರಂಗ ಬೆಳಿಬೇಕಂದ್ರೆ ನೀವು ಬಂದು ಎಷ್ಟೊಂದು ಥಿಯೇಟ್ರ್ಗಳಿದೆ ಬೇರೆ ಬೇರೆ ಲ್ಯಾಂಗ್ವೇಜಸ್ ಬಂದರೆ ಫಸ್ಟ್ ಬುಕ್ಕಿಂಗ್ ಮಾಡ್ಕೊಂಡು ಫಸ್ಟ್ ಹೋಗ್ತೀರಾ ಆದರೆ ಕನ್ನಡ ಚಿತ್ರರಂಗ ಹೊಸ ಪ್ರತಿಭೆಗಳು ಬರ್ತಿದ್ದಾರೆ ಇನ್ನೊಂದಷ್ಟು ಶರಣ್ ಸರ್ದು ಮೂವಿ ರಿಲೀಸ್ ಆಗಿದೆ ಎಲ್ಲರೂ ಬಂದು ಕನ್ನಡ ಸಿನಿಮಾನ ನೋಡಿ ಬೆಳೆಸಿ ಈಗ ನಾನು ಹೋಗ್ತಾ ಇದ್ದೀನಿ ಶರಣ್ ಸರ್ ಮೂವಿ ನೋಡೋದಕ್ಕೆ ತುಂಬ ಖುಷಿ ಆಯಿತು ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ತುಂಬ ಹ್ಯಾಪಿಯಾಗಿದೆ ಒಳ್ಳೆ ಮೂಮೆಂಟ್ ಇದು ಈಗಲೂ ರೈಟಿಂಗ್ ಈ ಮೂಮೆಂಟ್ಗೋಸ್ಕರ ನಾವು ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದ್ದಾರೆ ಸೊ ವೆರಿ ಹ್ಯಾಪಿ ಇಲ್ಲ ನಾವು ಎಷ್ಟೊತ್ತು ನೋಡಿದ್ರು ಆ ಸಸ್ಪೆನ್ಸ್ ಹಂಗೆ ಇರುತ್ತೆ ನಮಗೆ ಹಂಗೆ ಹಂಗಿದ್ರೆ ಹಂಗಿದರೆ ಹೊಸದ ಹೊಸ ನೋಡೋದು ಇನ್ನೂ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಹ್ಯಾಪಿಯಾಗಿ ಅಂದರೆ ಹ್ಯಾಪಿಯಾಗಿ ಎಲ್ಸ್ಕೊಳ್ತಾ ಇದೆ ತುಂಬ ಚೆನ್ನಾಗಿದೆ ಇವತ್ತು ಸರ್ ಸರಿ ಒಂದೇ ದಿನ ಇವತ್ತು ಎರಡು ಆರ್ ಮೂವಿ ರಿಲೀಸ್ ಆಗಿದೆ ಹಾಂ ಹಾಂ ಖುಷಿ ಆಗ್ತಾಯಿದೆ ಯಾಕಂದರೆ ಕನ್ನಡ ಕನ್ನಡದಲ್ಲಿ ಇನ್ನೂ ಈ ಥರ ಮೂವೀಸ್ ತುಂಬ ಬರಬೇಕು ಎರಡೇ ಇದೆ ಅದು ನಮಗೆ ತುಂಬ ಖುಷಿ ಆಗ್ತದೆ ಎರಡು ಹರರ್ ಮೂವಿ ಇದೆ ಅಲ್ಲ ಸೊ ಎವ್ರಿ ಬಡಿ ನೋಡ್ತಾರೆ ಅಂತ ನಮಗೆ ಆ ಥರ ಇದಿದೆ ಖುಷಿ ಇದೆ ಹ್ಞೂ